ಟೌನ್ ಹಾಲ್ ಬಳಿ ಸಂಘಟನೆಗಳ ಶಕ್ತಿ ಪ್ರದರ್ಶನ. ಪ್ರತಿಭಟನೆಗೆ ಅವಕಾಶ ನೀಡದ ಪೊಲೀಸರು, ವಶಕ್ಕೆ ಪಡೆದ ಖಾಕಿ ವಿರುದ್ಧ ವಾಟಾಳ್ ಕಿಡಿಕಿಡಿ. ಬೆಂಗಳೂರಿನಲ್ಲಿ ಕನ್ನಡ ಮಕ್ಕಳ ಹೋರಾಟ. ನೈತಿಕ ಬೆಂಬಲ ಕೊಟ್ಟಿದ್ದ ಮಾಲ್ಗಳು ಓಪನ್, ಬಂದ್ ಯಶಸ್ವಿಯಾಗಿದೆ ಎಂದ ವಾಟಾಳ್. ರಾಜ್ಯದೆಲ್ಲೆಡೆ ಕರ್ನಾಟಕ ಬಂದ್ ಓಕೆ ಓಕೆ. ಬೆಳಗಾವಿ, ಬಾಗಲಕೋಟೆ, ಚಿಕ್ಕೋಡಿಯಲ್ಲಿ ಬೆಂಬಲ. ಹಾವೇರಿ, ಕಾರವಾರದಲ್ಲಿ ಯಥಾಸ್ಥಿತಿ ಜೀವನ. ಆರು ತಿಂಗಳು ಶಾಸಕರ ಅಮಾನತು ಕಾನೂನು ಬಾಹಿರ. ಇದು ಏಕಪಕ್ಷೀಯವಾಗಿ ತೆಗೆದುಕೊಂಡ ನಿರ್ಧಾರ. ಯಾವ ಕಾರಣಕ್ಕೆ ಅಮಾನತು ಎಂದು ವಿಜಯೇಂದ್ರ ಪ್ರಶ್ನೆ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಲೋಕಸಭೆ ಕ್ಷೇತ್ರಗಳ ಪುನರ್ ವಿಂಗಡಣೆ. ಕೇಂದ್ರದ ನಿರ್ಧಾರ ಪ್ರಶ್ನಿಸಿ ಜಂಟಿ ಕ್ರಿಯಾ ಸಮಿತಿ ಸಭೆ. ತಮಿಳುನಾಡು ಸಿಎಂ ಎಂಕೆ ಸ್ಟಾಲಿನ್ ನೇತೃತ್ವ.